ಮ- ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇವತ್ತು ಗುರ್ಲಾಪುರದಲ್ಲಿ ನಡೆದಿರ್ತಕ್ಕಂಥ ಹೋರಾಟದ ಭಾಗವಾಗಿ ಸರ್ ಮಾನ್ಯ ಸರ್ಕಾರದಿಂದ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಇವತ್ತು ಆಗಮಿಸಿರು. ಆದ್ರೆ ಅವರ ಸರ್ಕಾರದ ಪರವಾಗಿ ಮತ್ತು ಕಬ್ಬಿನ ಸಕ್ಕರೆ ಕಾರ್ಖಾನೆ ಪ ಮಾಲೀಕರ ಪರವಾಗಿ ಮಾತನಾಡಕ್ಕೆ ಬಂದಿರು. ನಮ್ಮ ರಾಜ್ಯದ ರ- ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಮತ್ತು ಗೌರವ ರಾಜ್ಯಾಧ್ಯಕ್ಷರಾದಂಥ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ನಡೆಯುತ್ತ ನಡೀತಿರ್ತಕ್ಕಂಥ ಹೋರಾಟದ ಬಗ್ಗೆ ಆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವರು ಎಲ್ಲ ರೈತರ ಸಮಸ್ಯೆಗಳು ಮತ್ತು ರೈತರ ತಕ್ಕ ಆಗಕತ್ತಂಥ ಮೋಸದ ಬಗ್ಗೆ ಆಗಿರ್ಬೋದು, ಎಚ್ ಎನ್ ಟಿ ಬಗ್ಗೆ ಆಗಿರ್ಬೋದು, ಮತ್ತು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದರು. ಆದರೆ ಎಚ್ ಕೆ ಪಾಟೀಲ್ ಸಾಹೇಬರು ತೊಗೊಂಡು ಮುಂದೆ ಹೋಗಿ ಸರ್ಕಾರದ ವ- ಮುಖ್ಯಮಂತ್ರಿ ಒಳಗೆ ಮನ ಮನವರಿಕೆ ಮಾಡಿ ಎರಡು ಮೂರು ದಿನದಾಗ ತಮ್ಮ ನಿರ್ಧಾರ ಹೇಳ್ತಾರೆ ಅಂದರು. ಈ ಹೋರಾಟ ನಿರಂತರವಾಗಿರ್ತೈತಿ ಮತ್ತು ಎಲ್ಲ ರೈತ ಮುಖಂಡರು ಮತ್ತು ಎಲ್ಲ ಯುವ ಪೀಳಿಗೆಗೆ ಎಲ್ಲರೂ ಹೋರಾಟ ಬೆಂಬಲ ನೀಡ್ರಿ. ಈ ಹೋರಾಟವನ್ನು ಯಶಸ್ವಿಗೊಳಿಸೋಣ ನನ್ನ ಎರಡು ಮಾತು ಮುಗಿಸ್ತೇನೆ.
ದಿವ್ಸ ಬರೇ ತಿಂಗಳ ವರ್ಷಕ್ಕೆ ಐವತ್ತೈವತ್ತು ರೂಪಾಯಿ ಹೆಚ್ಚಿಕೊಟ್ಟು ಬಂದ್ರೆ ಇವತ್ ನಾವು ಹೋರಾಟ ಮಾಡೋ ಪರಿಸ್ಥಿತಿ ಬರ್ಲಿಕ್ಕಿಲ್ರಿ. ನಮ್ಮನ್ನೆಲ್ಲಾ ಇವತ್ತು ಓಟ್ ಹಾಕಿರ್ತಕ್ಕಂತ ಈ ಎಲ್ಲಾ ದೇವತೆಗಳ ಬೀದಿ ಒಳಗ್ ಕೂತು ಏಳು ದಿವಸ ನಮ್ ಜಿಲ್ಲಾ ಉಸ್ತುವಾರಿ ಸಾಹೇಬ್ರ ನಾವೇನ್ ಬಹಳ ಅಂತ ಕಠಿಣವಾದ ಪರಿಸ್ಥಿತಿಯನ್ನು ಕೇಳಿರ್ಕಿಲ್ಲ. ಗೌರವಯುತವಾಗಿ ಬಂದ್ರ ಚಳವಳಿ ಒಂದೇ ದಿವಸನಾಗ ಬಗೆಹರಿದ ಹೋಗಬಹುದಾಗಿತ್ತು. ಆದ್ರೂ ಅದ್ ಏನಿದೆ ಚರ್ಚೆ ಮಾಡಿ ಲಾಸ ಲಾಭ ಚರ್ಚೆ ಹಾಕಾರ ನೋಡ್ರಿ. ವ್ಯವಹಾರ ನಮ್ ಹಕ್ಕೈತಿ, ನಾವ್ ಮೂರ್ ಸಾವಿರದ ಐದ್ನೂರ್ ಕೊಡೋಣ ಅವ್ರ ನಮ್ ಹಕ್ಕೈತಿ ಬೆಳೆದು ಕಬ್ಬ ಕೇಳೋರ್ ನಮ್ ಧರ್ಮದ. ಮತ್ತ ಅವ್ರು ಗೌರವಯುತವಾಗಿ ಬಂದು ಹೇಳಿ ಚರ್ಚೆ ಮಾಡಿ ಅದಕ್ಕೊಂದು ಗೌರವ ಬರ್ತೈತೆ. ಅವ್ರು ಯಾಕೆ ಬಂದಿಲ್ಲೋ ಏನೋ ಅವ್ರ ವೈಯಕ್ತಿಕ ವಿಚಾರ, ಅದ್ ನನಗ್ ವೈಯಕ್ತಿಕ ಸಂಬಂಧ ಇಲ್ಲ. ನಾ ಏನ್ ಮುಖ್ಯಮಂತ್ರಿನ ಆಗ್ಬೇಕನ್ನವಲ್ಲ, ಎಂ ಎಲ್ ಎ ಆಗ್ಬೇಕನ್ನವಲ್ಲ, ರೈತರ ಲಾಭ ಆದ್ರ ಸಾಕಪ್ಪ ಅಂತೇಳಿ ನಾವ್ ಆ ಗುರುಗಳ ದೇವರ ಗುಡಿ ಗುದ್ದಾಡತ್ತು.
ಅಣ್ಣ, ನಾನು ಒತ್ತು ಒಂದ್ ಜರ ಒತ್ತು ನಾನು ಒಂದ್ ಜರ ಹಂಗೆ ಹಿಡ್ಕೊ.
ಈಗ ಲಕ್ಷಾಂತರ ಜನ ಎಲ್ಲ ಕೂಡಿ ನಮಗ ಈ ಬೆಂಬಲ ಕೊಟ್ಟರು.
ಕೈದೇ ಬಿಟ್ಟು ನಿಲ್ತೇನು, ಕೈದೇ ಬಿಟ್ಟು ನಿಲ್ತೇನು.
ತಾವ ನಮ್ಮನ್ನ ಯಾವ ರೀತಿ ಕಾಪಾಡ್ತೀರಿ, ಯಾವ ರೀತಿ ಉಳಿಸ್ತೀರಿ, ಆದಷ್ಟ ಮಟ್ಟಿಗೆ ಇವತ್ತ ನಾಳೆ ಮುಗಿಸಿ ರಾಷ್ಟ್ರೀಯ ಹೆದ್ದಾರಿಗೆ ಹೋಗದೆ ಇರ್ತಕ್ಕಂಥ ಅಲ್ಲಿ ಹೋಗಿ ಚಟಾಣಿ ಇಲ್ಲ ನಮಗ್ ಮಾತ್ರ ಶಟ ಅಂತೂ ಇಲ್ಲ. ಅಲ್ಲಿ ಹೋಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬೇಕನ್ನೋದ ನೀವು ವ್ಯವಹಾರ ಇವತ್ತ ನಾಳೆ ಬಗೆಹರಿಸಿರಪ್ಪ ಅಂದ್ರ ಮುಗಿದು ಹೋಗತ್ತಿ. ಅದಕ್ಕೆ ತಾವ ಒಂದು ಒಳ್ಳೆ ತೀರ್ಮಾನ ದಯವಿಟ್ಟು ರೈತರ ಪರವಾಗಿ ತಗೋರಿ ಅಂತೇಳಿ ಕೈ ಮುಗಿದು ವಿನಂತಿ ಮಾಡ್ತಾ, ತಾವೆಲ್ಲ ಶಾಂತ ಏನು ಅನ್ನೋಂಗಿಲ್ಲ.
ಎಲ್ಲಿ ಒಳಗೆ ಎದ್ರ ಹೋಗ ದಾರಿ.
ಏನ್ರ ಅಂದ್ರ ಏನ್ ಹೇಳಿನ ಗುರುಗಳಿಗೆ ನನಗ? ಹಾ.
ಸಾಹೇಬ್ರ, ಮುಂದಿನವ್ರು ಕುಣಸ್ರಿ.
ಈಗಾಗಲೇ ನಿಮ್ಮನ್ನ ಉದ್ದೇಶಿಸಿ ಸುಮಾರು ನಲವತ್ತೈದು ನಿಮಿಷ ಮಾತನಾಡಿರ್ತಕ್ಕಂಥ ಚನ್ನಪ್ಪ ಪೂಜಾರ್ ಅವರೇ, ಶಶಿ ಗುರೂಜಿ ಅವರೇ, ಸುಭಾಷ್ ಅವರೇ, ಶಶಿಕಾಂತ್ ಅವರೇ,
ಸಾಹೇಬ್ರ, ಇಲ್ಲೇ ನೋಡ್ತಾವ ಒಂದ್ ಸ್ವಲ್ಪ ಸರಿ.
ಇಲ್ಲಿ ಇಲ್ರಿ, ಇಲ್ಲಿ ನೋಡಾಕ ಸರಿ ಅನ್ನತನ್ರಿ.
ಜಿಲ್ಲಾಧಿಕಾರಿಗಳಾದ ರೋಷನ್ ರವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಗುಳೇದವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ರೈತ ಮುಖಂಡರುಗಳೇ, ನೆರೆದಿರ್ತಕ್ಕಂಥ ಹಿರಿಯ ರೈತ ಬಂಧುಗಳೇ, ಮಹಾರಾಷ್ಟ್ರದ ರೈತ ಸಂಘದವರು ಬಂದಿದ್ದಾರಂತೆ, ಅವ್ರಿಗೂ ಸಹಿತ ಗೌರವದಿಂದ ಬೋಧಿಸ್ತಾ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಗೆಳೆಯರೇ, ಒಂದ ವಿಷಯ ಐತಿ ಅನ್ನುವಂಗ ಹೊರಗೆ ಕಾಣ್ತೈತಿ. ಏ ಕಬ್ಬಿನ ಬೆಲೆ ಒಂದ, ಕಬ್ಬಿನ ಬೆಲೆ ಒಂದು, ಇಷ್ಟಿದ್ ಬದ್ದು ಇಷ್ಟಾದ್ರೆ ಮುಗಿದು ಹೋತು, ಏನೂ ಇಲ್ಲ ಅಂತ ಅಂತೇಳಿ ಹೊರಗ. ಆದ್ರೆ ಇಲ್ಲೇ ನಿಮ್ಮ ರೈತ ಮುಖಂಡರ ಮಾತುಗಳನ್ನ ಕೇಳಿದಾಗ ತಳದಾಗಿಂದ ಮ್ಯಾಲಿನ ಮಠ ವಿಷಯಗಳನ್ನ ಪ್ರಸ್ತಾಪ ಮಾಡಿದರು. ವೇಯಿಂಗ್ ಬ್ರಿಡ್ಜ್ಗಳನ್ನ ಮಾಡೋದಕ್ಕೆ ಸರ್ಕಾರ ನಿರ್ಣಯ ಮಾಡಿದೆ. ಈಗಾಗಲೇ ಸಚಿವ ಸಂಪುಟದಲ್ಲಿ ನಿರ್ಣಯ ಆಗಿತ್ತು, ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ಆದರೆ ವಾಸ್ತವಿಕವಾಗಿ ಒಂದೆಲ್ಲೇ ಆಗಿದೆ ಅಥವಾ ಆಗ್ತಾ ಇದೆ, ಉಳಿದದ್ದು ಯಾವು ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ರು. ಅದ್ರ ಬಗ್ಗೆ ನಿರ್ಣಯ ಆಗ್ಬೇಕು, ಎಷ್ಟು ದಿವಸದಾಗ ಆಗುತ್ತೆ ಆಗ್ಬೇಕು, ಅದು ಯಾಕೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನೀವು ಮಾಡಿರ್ತೀರಿ. ಎಲ್ಲಿ ಮೋಸ ಆಗಿರ್ತದ ನೋಡಿರ್ತೀರಿ, ಎಲ್ಲಿ ಅದನ್ನ ಹೆಂಗ್ ಹಿಡಿಬೇಕು ಅನ್ನೋದು ನಮಗಿಂತ ಹೆಚ್ಚು ನಿಮಗ್ ಗೊತ್ತಿರ್ತೈತಿ. ಆದ್ರೆ ನೀವು ಯಾಕೋ ದೊಡ್ಡ ಸ್ಥಾನ ಮಾಡಿ ಸುಮ್ಮನೆ ಇರ್ತೀರಿ. ಅದೇನೇ ಇರ್ಲಿ, ಅದು ಒಂದು ಮಹತ್ವದ ವಿಷಯ. ಎರಡನೇ ವಿಷಯ ನೀವು ಪ್ರಸ್ತಾಪ ಮಾಡಿದ್ದು ನೋಡಿ, ರಿಕವರಿ ಎಷ್ಟಾಗುತ್ತೋ ಬಿಡುತ್ತೋ ರೈತನಿಗಂತೂ ಗೊತ್ತಾಗಂಗಿಲ್ಲ. ಅವ್ರು ಯಾವ್ದು ಅಂಕಿ ಬರೆದು ಕೊಡ್ತಾರ ಆ ಅಂಕಿ ಮಾತ್ರ ಕರೆ. ಅದಕ್ಕ ಬುದ್ಧಿವಂತರೀಗ ಹೇಳ್ತಿದ್ರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಸುಭಾಷ್ ಅವ್ರದ್ದು ಹೆಸರು ಗುರ್ತೈತಿ, ಅಲ್ಲಲ್ಲ ಪೂಜಾರ್ ಅವ್ರದ್ದಲ್ಲ, ಪ್ರಕಾಶ್ ನಾಯ್ಕ ಸುಭಾಷ್ ಅವರು ಮಾತಾಡಿ ಹೇಳ್ತಿದ್ರು, ಇಂಪಾರ್ಟೆಂಟ್ ಅಂದ್ರೆ ಆ recovery sampler, sugar cane recovery sampler ಅಂದ್ರೆ ಈಗ ಹೆಂಗ ನಾವು ಹಾಲಿನೊಳಗಿದ್ದ ಫ್ಯಾಟ್ ಅನ್ನ ನೋಡಿ ಬೆಲೆ ನಿಗದಿಪಡಿಸ್ತೀವಿ, ಹಂಗ ಶುಗರ್ ಕೇನ್ ರಿಕವರಿ ಸ್ಯಾಂಪ್ಲರ್ ಮುಖಾಂತರ ನಮಗ ನಮ್ಮ ರಿಕವರಿ ಗೊತ್ತಾಗ್ಬೇಕು, ಅದು ಪಾರದರ್ಶಕ ಆಗ್ಬೇಕು. ಬಹುದೊಡ್ಡದ ನಿರ್ಣಯ ಇದು. ಈ ವೇಯಿಂಗ್ ಬ್ರಿಡ್ಜು ಆಮೇಲೆ ಸ್ಯಾಂಪ್ಲರ್ ಇವೆರಡು ರೈತನ ದೃಷ್ಟಿಯಿಂದ ರೈತನ ಹಿತ ಕಾಪಾಡೋದಕ್ಕೆ ನಿಮಗೆ ನೂರು ಎರಡು ನೂರು ಹೆಚ್ಚು ಕಡಿಮೆಗಿಂತ ಹೆಚ್ಚು ಮಹತ್ವದ್ದು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಒಪ್ಕೋತೀನಿ.
ನಾವು ಸ್ವಲ್ಪ ಫೋನ್ ರೆಕಾರ್ಡ್ ಮಾಡೋದೇನೆ.
ಇದರ ಜೊತೆಗೆ ನೀವು ಹದಿನೈದು ದಿವಸದೊಳಗೆ ಪೇಮೆಂಟ್ ಆಗ್ಬೇಕು ಅನ್ನೋದನ್ನು ತೆಗೆದ್ರೆ, ಹದಿನೈದು ದಿವಸದಾಗ ಆಗ್ಬೇಕು, ಅವ ಆಗಲ್ಲ ಅಲ್ರಿ, ಹಣಕಾಸಿಂದ ಬಹಳ ತೊಂದರೆ ಇರುತ್ತೆ, ಬ್ಯಾಂಕ್ನವ್ರು ಕೊಡಲ್ಲ, ಅಲ್ಲಿ ಸಾಲ ಕೊಡಲ್ಲ, ಇಲ್ಲಿ ಸಾಲ ಕೊಡಲ್ಲ. ಅದಕ್ಕೆ ನೀವು ಅದ್ರ ಜೊತೆಗೆ ಸಮಸ್ಯೆ ಜೊತೆಗೆ ಪರಿಹಾರನೂ ಸೂಚಿಸ್ತಾ ಇದ್ದೀರಿ. ಹದಿನೈದು ದಿವಸ ಪೇಮೆಂಟ್ ಆಗ್ಲಿಲ್ಲ ಅಂದ್ರೆ ನಮಗ್ ಬಡ್ಡಿ ಹಾಕಿ ಕೊಡ್ರಿ. ಅವ ಬ್ಯಾಂಕ್ನಾಗ ಯಾವಾಗ ನಿಮಗ್ ಕೊಡ್ತಾನ ಅಥವಾ ನಿಮ್ಗೆ ಎಲ್ಲಿಂದ ಹಣ ಬರ್ತೈತಿ, ಅದು ಬಂದಾಗ ಬಡ್ಡಿ ಹಾಕಿ ಕೊಡ್ರಿ. ಇದು ಸೊಲ್ಯೂಷನ್ನು ನೀವೇ ಹೇಳಿದ್ರಿ. Sugar cane commissionerate, sugar cane commissionerate ಅದು ಬೆಳಗಾವಕ್ಕೆ ಆಗ್ಬೇಕಾಗಿತ್ತು. ಈಗಾಗಲೇ ನೀವು ಮಾಡಿರ್ತಕ್ಕಂಥ ವಿನಂತಿಗಳು, ಚರ್ಚೆಗಳು ಮಾಧ್ಯಮದ ಮುಖಾಂತರ ನೋಡಿದ್ದು, ಮಾನ್ಯ ಡಿ ಸಿ ಅವರು ಸುಮಾರು ಒಂದು ಗಂಟೆಗಳ ಕಾಲ ಅವರು ಹಾಗೂ ಎಸ್ ಪಿ ಗುಳೇದವರು ನನಗೆ ನಿಮ್ಮ ಪ್ಲಸ್ ಪಾಯಿಂಟ್ ಯಾವ್ಯಾವ ಊರು ನೋಡ್ರಿ ಇವು ಮಾಡಬೇಕು, ಹೆಂಗಾಗ್ಬೇಕು, ಏನಾಗಬೇಕು ಅನ್ನೋದ್ರ ಬಗ್ಗೆ ತಮ್ಮ ಒತ್ತಡವನ್ನ ಹೇರೋದಲ್ಲದೆ ಹಲವಾರು ಮಾಹಿತಿಗಳನ್ನ, ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಈ ಶುಗರ್ ಕೇನ್ ಕಮಿಷನರೇಟ್ ಅನ್ನ ವಾಪಸ್ ಅದು ಇಲ್ಲಿ ಸ್ಥಾಪನೆ ಆಗೋದಕ್ಕೆ ಅದನ್ನ ಬರೀ ನಾಲ್ಕು ಮಂದಿನ ಇಟ್ಕೊಂಡು ಮಾಡಿದ್ರೆ ಸಾಲದು.